ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೊರಗಡೆ ಯಾವ ರೀತಿ ಧೂಪಗಳು ಸಿಗುತ್ತೆ, ಅದಕ್ಕಿಂತನೂ ಸೂಪರಾಗಿರುವಂಥದ್ದನ್ನು ನಾವೇ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಹಾಗಿದ್ರೆ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಣ ಹೂಗಳನ್ನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಇದು ಮನೆಯಲ್ಲಿ ದೇವರಿಗೆ ಏರಿಸಿರುವಂಥ ಹೂಗಳು. ಇದರಲ್ಲಿ ಬೇವಿದೆ, ತುಳಸಿ ಇದೆ, ಹಾಗೆ ದಾಸವಾಳ, ಕೆಂಪು ಗುಲಾಬಿ, ಹಾಗೆ ಬಿಳಿ ಸೇವಂತಿಗೆ, ಹಳದಿ ಸೇವಂತಿಗೆ ಇದೆ. ಇದು ದೇವ್ರ ಮೇಲೆ ಏರಿಸಿರುವಂಥ ಹೂಗಳನ್ನು ಡೈಲಿ ಇದನ್ನು ಬಿಡಿಸಿ ಬಿಡಿಸಿ ಒಣಗಿಸಿರುವಂಥದ್ದು. ಪೂರ್ತಿಯಾಗಿ ಚೆನ್ನಾಗಿ ಒಣಗಿಸ್ಕೊಂಡಿರಬೇಕು. ನಾವು ಕೈಯಿಂದನೇ ಮುಟ್ಟಿದರೆ ಅದು ಮುರಿತಾ ಇರಬೇಕು, ಅಷ್ಟು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡಿರಬೇಕು. ಆವಾಗಲೇ ಧೂಪ ಚೆನ್ನಾಗಿ ಬರೋದು. ಇವಾಗ ನೋಡಿ, ಮಿಕ್ಸಿ ಜಾರಲ್ಲಿ ನಾನು ಒಂದು 3 ಇಂಚ್ ಆಗುವಷ್ಟು ಚಕ್ಕೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 40 ಲವಂಗನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 25ರಿಂದ 30 ಪಲಾವ್ ಎಲೆನ ಮುರಿದ್ಬಿಟ್ಟು ತೊಗೊಂಡಿದ್ದೀನಿ. ಈ ರೀತಿ ಬೇಗ ಸಣ್ಣ ಆಗುತ್ತೆ ಅಂಥೇಳಿ. ನೀವು ಎಷ್ಟು ಕ್ವಾಂಟಿಟಿಲಿ ಮಾಡ್ಕೊತಿದ್ದೀರಾ ಅಂತ ನೋಡಿಬಿಟ್ಟು ಲವಂಗ, ಚಕ್ಕೆ, ಪಲಾವ್ ಎಲೆ, ಕರ್ಪೂರ, ಧೂಪದ ಪುಡಿನ ಹಾಕ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ. ಹಾಗೆ ಪಲಾವ್ ಎಲೆ ಆದಮೇಲೆ 40 ಕರ್ಪೂರ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಧೂಪದ ಪುಡಿನ ಹಾಕ್ಕೊಂಡಿದ್ದೀನಿ. ಈ ರೀತಿ ಮೊದಲಿಗೆ ಒಂದು ರೌಂಡು ಮಿಕ್ಸಿಲೇ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಸ್ವಲ್ಪ ಚಕ್ಕೆ ಮತ್ತು ಲವಂಗ ಬೇಗ ಸಣ್ಣ ಆಗೋಲ್ಲ, ಅದಕ್ಕೆ. ಈಗ ನೋಡಿ, ಅದೆಲ್ಲನೂ ಚೆನ್ನಾಗಿ ಗ್ರೈಂಡ್ ಮಾಡಿದ ಮೇಲೆ ಇದಕ್ಕೆ ಒಂದು ಜಾರಲ್ಲಿ ಎಷ್ಟು ಹಿಡಿಯುತ್ತೆ ಅಷ್ಟು ಒಣ ಹೂಗಳನ್ನು ಹಾಕ್ಕೊಂಡಿದ್ದೀನಿ. ಪೂರ್ತಿಯಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ತರಿ ತರಿ ಎಲ್ಲ ಆದರೆ ಧೂಪದ ಕ್ಯಾಂಡಲ್ಗಳು ಚೆನ್ನಾಗಿ ಬರೋಲ್ಲ. ಈಗ ಇದನ್ನು ಮಾಡಿರುವಂಥ ಪುಡಿನ ಒಂದು ಪರಾತು ಅಥವಾ ಒಂದು ದೊಡ್ಡ ಪ್ಲೇಟ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಉಳಿದಿರೋಂಥ ಹೂಗಳನ್ನು ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಪೂರ್ತಿಯಾಗಿ ಚೆನ್ನಾಗಿ ಪೌಡ್ರ್ ರೀತಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಇದು ಮಿಕ್ಸಿ ಜಾರಲ್ಲಿ ನಾವು ಸಾಂಬ್ರಾಣಿ ಪುಡಿ ಮತ್ತು ಕರ್ಪೂರ ಹಾಕಿ ಮಿಕ್ಸಿ ಮಾಡಿದಾಗ ಕೆಳಗಡೆ ಅಂಟ್ಕೊಂಡು ಕೂತಿರುತ್ತೆ. ಇದಕ್ಕೆ ಸ್ವಲ್ಪ ಬಿಸಿನೀರು ಹಾಕಿಬಿಟ್ಟು ನೆನೆಸ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಬೋದು. ಕಷ್ಟ ಅನ್ನೋರು ಕರ್ಪೂರ ಮತ್ತು ಸಾಂಬ್ರಾಣಿ ಪುಡಿನ ಒಂದು ಪೇಪರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಕೂಡ ಹಾಕ್ಕೊಳ್ಬೋದು. ಮಿಕ್ಸಿಲಿ ಬರೀ ಚಕ್ಕೆ ಮತ್ತು ಲವಂಗ, ಪಲಾವ್ ಎಲೆ ಮಿಕ್ಸಿ ಮಾಡ್ಕೊಳ್ಬೋದು. ಇವಾಗ ನೋಡಿ, ಇದನ್ನು ಸ್ವಲ್ಪ ಮಧ್ಯದಲ್ಲಿ ಹೋಲ್ ಮಾಡಿಬಿಟ್ಟು ಇದಕ್ಕೆ ಒಂದು 2 ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ರೋಸ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ. ನಾನೊಂದು 5-6 ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀನಿ. ಇವಾಗ ನೋಡಿ, ಇದಕ್ಕೆ ನಾನು ಇತ್ತರು ಅಥವಾ ಅತ್ತರು ಅಂತೇನು ಹೇಳ್ತಾರಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 3-4 ಡ್ರಾಪು. ಇದು ಚಂದನ್ ಫ್ಲೇವರ್ದಿದೆ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಹಾಕಲೇಬೇಕಂತೇನಿಲ್ಲ. ನಾನು ಸ್ವಲ್ಪ ಮನೆಯಲ್ಲಿ ಈ ರೀತಿ ಧೂಪಗಳನ್ನ ಮಾಡಿದಾಗ ಸ್ವಲ್ಪ ಹಾಕಿ ಹಾಕಿರ್ತೀನಿ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಕಲಿಸ್ಕೊಳ್ತಾ ಇದ್ದೀನಿ. ಇದು ಕಲಿಸಿದಾಗ ಪಿಂಕ್ ಕಲರ್ ಬರುತ್ತೆ, ಯಾಕಂದರೆ ಇದರಲ್ಲಿ ಸ್ವಲ್ಪ ರೋಸು ಮತ್ತು ದಾಸವಾಳ ಹೂವಿನ ಕ್ವಾಂಟಿಟಿ ಜಾಸ್ತಿ ಇದೆ.
ಇದು ದೇವರಿಗೆ ಏರಿಸಿರುವಂಥ ಹೂಗಳು. ಪ್ರತಿದಿನ ನಾನು ಇದನ್ನು ಕಲೆಕ್ಟ್ ಮಾಡಿಬಿಟ್ಟು ಬಿಡಿಸಿಬಿಟ್ಟು ಇದನ್ನು ಬಿಸಿಲಿಗೆ ಒಣಸ್ಕೊಂಡಿರೋದು. ಹೇಗಿದ್ರೂ ಮನೇಲಿ ಮಾಡ್ತಾಯಿದ್ದೆ, ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂಥೇಳಿ ವಿಡಿಯೋನ ಮಾಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಚಪಾತಿ ಹಿಟ್ಟೆಲ್ಲ ಯಾವ ರೀತಿ ಕಲಿಸ್ಕೊತೀವಲ್ವ ಅಷ್ಟಾದರೆ ಸಾಕು. ಕೈಯಲ್ಲಿ ಈ ರೀತಿ ಮುದ್ದೆ ಮಾಡಿದಾಗ ಮುದ್ದೆ ರೀತಿ ಬರಬೇಕು, ಕ್ರ್ಯಾಕೆಲ್ಲ ಬೀಳಬಾರ್ದು. ಈಗ ನೋಡಿ, ಸ್ವಲ್ಪ ಕ್ವಾಂಟಿಟಿಲಿ ತೊಗೊಂಡ್ಬಿಟ್ಟು ಇದನ್ನು ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಇದನ್ನು ರೆಡಿ ಮಾಡ್ಕೊಳ್ಬೋದು. ನಾನು ಈ ರೀತಿ ರೋಲ್ ಮಾಡ್ತಾಯಿದ್ದೀನಿ. ಈ ಕ್ವಾಂಟಿಟಿಯಲ್ಲಿ ತೊಗೊಂಡ್ಬಿಟ್ಟು ಮಾಡಿದರೆ ಒಂದು ಸಲಕ್ಕೆ ಎರಡೆರಡು ರೆಡಿ ಆಗುತ್ತೆ ಧೂಪಗಳು. ಈಗ ನೋಡಿ, ಮಧ್ಯದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಚಾಕುನಿಂದ. ಈ ರೀತಿ ಕಟ್ ಮಾಡಿದ ಮೇಲೆ ಕೆಳಗಡೆ ಮತ್ತು ಮೇಲ್ಗಡೆ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ, ಫ್ಲ್ಯಾಟ್ ಆಗುತ್ತೆ. ಧೂಪ ಅಂಟಿಸಿದಾಗ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ, ಇಲ್ಲಾಂದರೆ ಕೂತ್ಕೊಳ್ಳಲ್ಲ ಸರಿಯಾಗಿ. ಅದಕ್ಕೆ ನೋಡ್ಬೋದು ಹೊರಗಡೆ ಯಾವ ರೀತಿ ಕ್ಯಾಂಡಲ್ಸ್ ಅಥವಾ ಧೂಪದ ಇದನ್ನು ಸಿಗುತ್ತೆ, ಅದೇ ರೀತಿ ಮನೆಯಲ್ಲಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನಿಮಗೆ ದೇವ್ರ ಮೇಲೆ ಎರ್ಸಿರೋಂಥ ಹೂಗಳಿಂದ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಹೊರಗಡೆಯಿಂದ ಒಮ್ಮೆ ಒಂದು 100-200 ರೂಪಾಯಿ ಕೊಟ್ಟು ಹೂಗಳನ್ನ ತಂದುಬಿಟ್ಟು ಮಾಡ್ಕೊಳ್ಬೋದು. ಪ್ಲೀಸ್ ಫ್ರೆಂಡ್ಸ್, ಯಾರೆಲ್ಲ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ, ಸಪೋರ್ಟ್ ಮಾಡಿ. ಈಗ ನೋಡಿ ಎಲ್ಲನೂ ರೆಡಿಯಾಗಿದೆ. ಈ ರೀತಿ ನಾನಿಲ್ಲಿ ಸ್ವಲ್ಪ ಬಟ್ಲ್ ಶೇಪಲ್ಲೂ ಕೂಡ ಧೂಪಗಳನ್ನ ಮಾಡ್ಕೊಂಡಿದ್ದೀನಿ. ಇದು ಬಟ್ಲ್ ಶೇಪಲ್ಲಿ ಮಾಡಿರೋದು ನಮ್ಮ ಮನೆಯಲ್ಲಿ ತುಂಬ ಇಷ್ಟಪಡ್ತಾರೆ ಎಲ್ಲರೂ. ಇವಾಗ ನೋಡಿ, ಇದನ್ನು ಎಲ್ಲ ರೆಡಿ ಆದಮೇಲೆ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಒಣಗಿಸ್ಕೊಳ್ತೀವೋ ಆವಾಗ ಧೂಪ ಕೂಡ ಅಷ್ಟೇ ಚೆನ್ನಾಗಿ ಉರಿಯುತ್ತೆ. ಈಗ ನೋಡಿ, ಒಂದೇ ಇದರಲ್ಲಿ ನಾನು ಹಾಕಿಟ್ಟಿದ್ದೀನಿ, ಪೂರ್ತಿಯಾಗಿ ಚೆನ್ನಾಗಿ ಒಣಗಿದೆ. ಈ ರೀತಿಯಾಗಿ ಒಣಗುತ್ತೆ. ಕಲರೆಲ್ಲ ಯಾವ ರೀತಿ ಇತ್ತು ನೋಡಿದ್ರಿ ಹಸಿ ಇದ್ದಾಗ, ಈಗೆಲ್ಲ ಪೂರ್ತಿಯಾಗಿ ಚೆನ್ನಾಗಿ ಒಣಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ನಾನು ನಿಮಗೆ ಎರಡೂ ಕೂಡ ಅಂಟಿಸ್ಬಿಟ್ಟು ತೋರಿಸ್ತೀನಿ. ಪೂರ್ತಿಯಾಗಿ ಒಣಗಿಸ್ಕೊಂಡು ನೀವು ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ಬೋದು. ನೋಡಿ, ಬಟ್ಲ್ ಶೇಪಲ್ಲಿ ಮತ್ತು ಈ ರೋಲ್ ರೀತಿ ಏನು ಮಾಡ್ಕೊಂಡಿದ್ದೇನಲ್ವ ಅದನ್ನು ಕೂಡ ಅಂಟಿಸಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ನಾನು ಒಂದು ಬಾಕ್ಸಲ್ಲಿ ಹಾಕಿ ಕಲೆಕ್ಟ್ ಮಾಡಿ ಇಟ್ಕೊಳ್ತೀನಿ. ಪ್ರತಿ ಸಲವೂ ನಾನು ಧೂಪಗಳನ್ನ ಮನೆಯಲ್ಲೇ ಮಾಡ್ಕೊಳ್ತೀನಿ. ಇವಾಗ ನೋಡಿ, ನಾನು ಅಂಟಿಸ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಡೌಟ್ ಇರುತ್ತೆ ಮನೆಯಲ್ಲಿ ಮಾಡಿದ್ದು ಚೆನ್ನಾಗಿ ಉರಿಯುತ್ತೋ ಇಲ್ವೋ ಅಂಥೇಳಿ. ನೀವು ಬೇಕಿದ್ದರೆ ಒಂದು ಸ್ವಲ್ಪ ಕ್ವಾಂಟಿಟೀಲಿ ಮಾಡಿಬಿಟ್ಟು ನೋಡ್ಕೊಳ್ಬೋದು. ನಾನು ಕೂಡ ಅಷ್ಟೇ ಫಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡಿದ್ದೆ. ಒಂದು ಬಟ್ಲಾಗುವಷ್ಟು ಒಣ ಹೂಗಳನ್ನ ತೊಗೊಂಡ್ಬಿಟ್ಟು ಮಾಡ್ಕೊಂಡಿದ್ದೆ. ಚೆನ್ನಾಗಿ ಬಂದಮೇಲೆ ನಾವು ಕೂಡ ಈಗ ಹತ್ತತ್ರ ಒಂದು ವರ್ಷದಿಂದ ಮನೆಯಲ್ಲೇ ಧೂಪಗಳನ್ನ ಮಾಡ್ಕೊಳ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಮನೆಯೆಲ್ಲ ಹೋಮ ಹವನ ಯಾವ ರೀತಿ ಮಾಡಿದಾಗ ಮನೆಯಲ್ಲೇ ಸ್ಮೆಲ್ ಬರುತ್ತಲ್ಲ ಅದೇ ರೀತಿ ಸ್ಮೆಲ್ ಬರುತ್ತೆ. ಯಾಕಂದರೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಕರ್ಪೂರ, ಸಾಂಬ್ರಾಣಿ ಪುಡಿ ಹಾಕಿರೋದ್ರಿಂದ ಘಮ ಘಮ ಅಂತಿರುತ್ತೆ ಮನೆಯೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹೊಗೆ ಬರ್ತಾಯಿದೆ.
ಎರಡೂ ಕೂಡ ನಿಮಗೆ ತೋರಿಸಿದ್ದೀನಿ. ಇದು ಪೂರ್ತಿಯಾಗಿ ಹುರಿದ ಮೇಲೆ ನೋಡಿ ತೋರಿಸ್ತಾ ಇದ್ದೀನಿ, ಪೂರ್ತಿಯಾಗಿ ಚೆನ್ನಾಗಿ ಹುರಿದಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. Thank you so much for watching.